ಹಿರಿಯ ಪತ್ರಕರ್ತ ಅರಸಾಳು ರಂಗನಾಥ್ ಅವರ ನಿಧನಕ್ಕೆ shivamogga ಪ್ರೆಸ್ ಟ್ರಸ್ಟ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸಂತಾಪ ಸೂಚಿಸಿದೆ. ಪತ್ರಿಕಾ ಭವನದಲ್ಲಿ ನಡೆದ ಸಂತಾಪ ಸಭೆಯಲ್ಲಿ ಪತ್ರಕರ್ತರು ಒಂದು ನಿಮಿಷ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಅರಸಾಳು ರಂಗನಾಥ್ ಅವರು ಸಂಯುಕ್ತ ಕರ್ನಾಟಕ ಪತ್ರಿಕೆಗೆ ರಿಪ್ಪನ್ಪೇಟೆಯ ವರದಿಗಾರರಾಗಿದ್ರು. ಸುದೀರ್ಘ ಕಾಲ ಪತ್ರಕರ್ತರಾಗಿ ಕೆಲಸ ಮಾಡಿದ್ರು. ಜೊತೆಗೆ ಅವರು ಜನಪರ ಹೋರಾಟಗಾರರು ಕೂಡ ಆಗಿದ್ರು. ಅರಸಾಳು ರೈಲು ನಿಲ್ದಾಣದಲ್ಲಿ ರೈಲು ನಿಲುಗಡೆ ಆಗಬೇಕು ಎಂಬ ವಿಷಯದಲ್ಲಿ ಸುದೀರ್ಘ ಹೋರಾಟದ ನೇತೃತ್ವವನ್ನ ವಹಿಸಿದ್ರು. ಅರಸಾಳು ರೈಲು ನಿಲ್ದಾಣಕ್ಕೆ ಮಾಲ್ಗುಡಿ ಎಂದು ಹೆಸರಿಡೋದಕ್ಕೆ ವಿರೋಧ ವ್ಯಕ್ತಪಡಿಸಿ ಇದು ಅರಸಾಳು ಊರಿನ ಐತಿಹಾಸಿಕತೆಗೆ ಧಕ್ಕೆ ತರುತ್ತದೆ ಎಂದು ಅವರು ಪತ್ರಕರ್ತರು ಎಂದಿದ್ರು. ಅವರು ಇದನ್ನ ಪತ್ರಕರ್ತರು ಕೂಡ ಸ್ಮರಿಸಿದ್ದಾರೆ. ಪತ್ರಕರ್ತರ ಸಂಘದ ಪದಾಧಿಕಾರಿಯಾಗಿ ಅವರು ಸಲ್ಲಿಸಿದ ಸೇವೆಯನ್ನ ಸ್ಮರಿಸಲಾಯಿತು. ಸಭೆಯಲ್ಲಿ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್, ಪತ್ರಕರ್ತರಾದ ನಾಗರಾಜ್ ನೆರಿಗೆ, ಜೇಸುದಾಸ್, ಹಾಲ್ಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದ್ರು.
ಗಾಂಧಿ ಬಜಾರ್ನ ದಿನಗಳ ಆಗಿನ ದಿನಗಳು. ಅವರು ಸುದೀರ್ಘ ಅವಧಿಲಿ ಸಂಯುಕ್ತ ಕರ್ನಾಟಕ ಆರ್ಗನೈಸರ್ ಆರ್ಗನೈಸರ್ ಅಂತ ಹೇಳಿ ಒಂದು ಹುದ್ದೆ ಇತ್ತು ಅವಾಗ. ಈಗಿನ ಪತ್ರಕರ್ತರಿಗೆ ಗೊತ್ತಿಲ್ಲ ಅದು. shivamogga ಮತ್ತೆ ಜಿಲ್ಲೆ ಈಗ ನಮ್ಮಿಂದ ಬೇರ್ಪಟ್ಟ ಅಂತ ದಾವಣಗೆರೆ ಜಿಲ್ಲೆ, ಹೊನ್ನಾಳಿ ಮತ್ತೆ ಚನ್ನಗಿರಿ ಒಳಗೊಂಡಂತೆ ಇತ್ತು ಅದು. ಅವರ ಎಲ್ಲಾ ತಾಲೂಕುಗಳಿಗಾಗಿ ಆ ಸಂಯುಕ್ತ ಕರ್ನಾಟಕವನ್ನ ಪ್ರಮೋಟ್ ಮಾಡೋದು, ಏಜೆನ್ಸಿನ ಹೊಸ ಹೊಸ ಏಜೆಂಟ್ರನ್ನ ಹಿಡಿಯುವಂಥದ್ದು. ಯಾಕೆಂದ್ರೆ ಅದು ಸ್ವತಂತ್ರ ಪೂರ್ವದಿಂದ ಬಂದಂತ ಪತ್ರಿಕೆ ಆಗಿದ್ರಿಂದ ಅದಕ್ಕೆ ಇವರು ಮತ್ತೆ ನಾನು ತುಂಬಾ ಸತಿ ನಮ್ಮ ಸಂತೆಬೆನ್ನೂರು ನಾಡಿಗರು ಇವರು ಎಲ್ಲ ಒಡನಾಟ ಆಯ್ತು. ನಾಡಿಗರು ತುಂಬಾ ಜನಕ್ಕೆ ಗೊತ್ತಿರಲಿಲ್ಲ ಅಂತ ಕಾಣಿಸೋದು ಗೊತ್ತಿಲ್ಲ. ಕನ್ನಡ ಪತ್ರಿಕೋದ್ಯಮದಲ್ಲಿ ದೊಡ್ಡ ಹೆಸರಿದೆ ನಾಡಿಗರಿಗೆ. ಸಂತೆಬೆನ್ನೂರು ನಾಡಿಗರವರು. ನಾವು ಅಲ್ಲಿಗೆಲ್ಲ
ಸುಮತೀಂದ್ರ ನಾಡಿಗರು.
ಅಲ್ಲ ಅಲ್ಲ ಇನ್ನೊಬ್ರು ನಾಡಿಗರು ಇದ್ದಾರೆ.